ಎಲ್ಲರಿಗೂ ನಮಸ್ಕಾರಗಳು. ಈ ವಿಡಿಯೋದಲ್ಲಿ ನಾವು ಭಾರತದ ಲಾಜಿಸ್ಟಿಕ್ ಸೆಕ್ಟರ್ ಹೇಗೆ ಅಭಿವೃದ್ಧಿ ಹೊಂದುತ್ತಿದೆ ಮತ್ತು ಸಣ್ಣ ಟ್ರಕ್ಸ್ ಓನರ್ಗಳು ಹೇಗೆ ಪ್ರಭಾವಿತರಾಗುತ್ತಾರೆ ಎಂಬುದನ್ನು ಕುರಿತು ಮಾತನಾಡಲಿದ್ದೇವೆ. LOGIX by FR8 ಇಂದ ನಿಮಗೆ ಸುಸ್ವಾಗತ. ಇಮ್ಯಾಜಿನ್ ಮಾಡ್ಕೊಳ್ಳಿ, ನೀವು ನಿಮ್ಮ ಟ್ರಕ್ ಅನ್ನು ಡ್ರೈವ್ ಮಾಡ್ಕೊಂಡು ಹೋಗ್ತಿದ್ದೀರಾ ಅಂತ. ಹೈವೇಸ್ ಅಲ್ಲಿ ಪೊಲೀಸರು ಕೂಡ ನಿಲ್ಲಿಸಿಲ್ಲ ಮತ್ತೆ ಟೋಲ್ ಅವರು ಕೂಡ ಚೆಕ್ ಮಾಡಿಲ್ಲ. ಆದ್ರೆ ನಿಮ್ ಫೋನಿಗೆ ಡೈರೆಕ್ಟ್ ಆಗಿ ಒಂದು ಚಲಾನ್ notification ಬರುತ್ತೆ. ಏನಂದ್ರೆ, "Welcome to e-detection system 2025." ಇದರಿಂದ ಎಷ್ಟೊಂದು ಲಾಜಿಸ್ಟಿಕ್ ಆಪರೇಟರ್ಸ್ ಮತ್ತೆ ಟ್ರಕ್ ಓನರ್ ಸಮಸ್ಯೆ ಎದುರಿಸುತ್ತಿದ್ದಾರೆ. ಯಾಕೆಂದರೆ ಇದು ಫುಲ್ ಆಗಿ ಆನ್ಲೈನ್ ಪೆನಾಲ್ಟಿ ಸಿಸ್ಟಮ್ ಬಂದಿದೆ. ಇದರ ಬಗ್ಗೆ ಡೀಟೇಲ್ ವಿಡಿಯೋ ಆಗಿ ನೋಡೋಣ ಬನ್ನಿ. ಫಸ್ಟ್ ಈ ಸಿಸ್ಟಮ್ ಹೇಗೆ ವರ್ಕ್ ಆಗುತ್ತೆ ಮತ್ತೆ ನಿಮ್ಮನ್ನು ಇದರಿಂದ ಹೇಗೆ ಪ್ರೊಟೆಕ್ಟ್ ಮಾಡೋದು ಅಂತ ನೋಡೋಣ. ಮಲ್ಟಿಪಲ್ ಸ್ಟೇಟ್ಗಳಲ್ಲಿ ಟೋಲ್ ಪ್ಲಾಜಾಸ್ಗಳಲ್ಲಿ AI powered ಕ್ಯಾಮ್ರಾವನ್ನು ಇನ್ಸ್ಟಾಲ್ ಮಾಡಿದ್ದಾರೆ. ಇದು ಏನ್ ಮಾಡುತ್ತೆ ಅಂದ್ರೆ, ನಿಮ್ಮ ಟ್ರಕ್ಕಿನ ನಂಬರ್ ಪ್ಲೇಟ್ ಅನ್ನು ಸ್ಕ್ಯಾನ್ ಮಾಡಿ ಆಟೋಮೆಟಿಕ್ ಆಗಿ ವೆರಿಫೈ ಮಾಡುತ್ತೆ. ನಿಮ್ಮ ಫಿಟ್ನೆಸ್ ಸರ್ಟಿಫಿಕೇಟ್, pollution certificate ಎಲ್ಲ ವ್ಯಾಲಿಡ್ ಆಗಿದ್ಯಾ ಮತ್ತು ನಿಮ್ಮ ಇನ್ಶೂರೆನ್ಸ್ ಅಪ್ ಟು ಡೇಟ್ ಅಲ್ಲಿ ಅಪ್ಡೇಟ್ ಆಗಿದ್ಯಾ ಅಂತ ಚೆಕ್ ಮಾಡುತ್ತೆ. ಒಂದು ಡಾಕ್ಯುಮೆಂಟ್ಸ್ ಕೂಡ ಎಕ್ಸ್ಪೈರ್ ಆಗಿದ್ರೆ ಇ ಚಾಲಾನ್ ಇನ್ಸ್ಟೆಂಟ್ ಆಗಿ ಜನರೇಟ್ ಆಗುತ್ತೆ. ಇದರಿಂದ ಬಿಹಾರದಲ್ಲಿ 80 ಕೋಟಿ ರೂಪಾಯಿಗಳವರೆಗೆ ಸ್ವಲ್ಪ ತಿಂಗಳಿನಲ್ಲಿಯೇ ಫೈನ್ ಇಶ್ಯೂ ಮಾಡಿದ್ದಾರೆ. ಗುಜರಾತ್, ವಾಪಿ ಮತ್ತೆ ಭಾರತ್ ಸ್ಟೋರ್ಗಳಲ್ಲಿ ಟ್ರಕ್ಗೆ ಡೈಲಿ ಪೆನಾಲ್ಟಿ ಹಾಕುತ್ತಿದ್ದಾರೆ. ಒಡಿಸಾದಲ್ಲಿ ಈ ಸಿಸ್ಟಮ್ ಲೈವ್ ಆಗಿದೆ. ರಾಜಸ್ಥಾನದಲ್ಲಿ ನಿಮ್ಮ ಮೊಬೈಲ್ ನಂಬರ್ ಅನ್ನು ಅಪ್ಡೇಟ್ ಮಾಡಿಲ್ಲ ಅಂದ್ರೆ ನಿಮಗೆ notification ಕೂಡ ಬರೋದಿಲ್ಲ. Delhi NCR ದಲ್ಲಿ 10 ವರ್ಷ ಹಳೆಯ ಡೀಸೆಲ್ ಟ್ರಕ್ ಅನ್ನು ಮತ್ತು 15 ವರ್ಷ ಹಳೆಯ ಪೆಟ್ರೋಲ್ ಟ್ರಕ್ ಅನ್ನು ಈ ಸಿಸ್ಟಮಿನ ಮೂಲಕ ಈಸಿಯಾಗಿ ಕ್ಯಾಚ್ ಮಾಡುತ್ತೆ. ಇದು ಹೇಗೆ ವರ್ಕ್ ಆಗುತ್ತೆ ಅಂದ್ರೆ, ಎಂಟ್ರಿ ಪಾಯಿಂಟ್ ನಲ್ಲಿ ಕ್ಯಾಮೆರಾ ನಿಮ್ಮ ನಂಬರ್ ಪ್ಲೇಟ್ ಅನ್ನು ಸ್ಕ್ಯಾನ್ ಮಾಡುತ್ತೆ ಮತ್ತೆ ವಾಹನ್ ಅವರ ಡಾಟಾ ಬೇಸ್ ಅನ್ನು ಡೈರೆಕ್ಟ್ ಆಗಿ ಕನೆಕ್ಟ್ ಮಾಡುತ್ತೆ. ನಿಮ್ಮ ಗಾಡಿ ಹಳೆಯದಾಗಿದ್ರೆ ಮತ್ತೆ ನಿಮ್ಮ ಡಾಕ್ಯುಮೆಂಟ್ಸ್ ಗಳು ಎಕ್ಸ್ಪೈರ್ ಆಗಿದ್ರೆ ಆನ್ ಸ್ಪಾಟ್ ಯಾವುದೇ ಪ್ರಶ್ನೆಯನ್ನು ಕೇಳದೆ ಆಟೋಮೆಟಿಕ್ ಆಗಿ ಫೈನ್ ಅನ್ನು ಹಾಕ್ಬಿಡ್ತಾರೆ. ಟ್ರಕ್ ಡ್ರೈವರ್ಸ್ ಗಳು ಏನನ್ನ ಫಾಲೋ ಮಾಡಬೇಕು ಅಂದ್ರೆ, ಫಿಟ್ನೆಸ್ ಸರ್ಟಿಫಿಕೇಟ್, pollution certificate ಎಲ್ಲ ಆನ್ ಡೇಟ್ ಆಗಿ ಅಪ್ಡೇಟ್ ಆಗಿರ್ಬೇಕು. RCಯಲ್ಲಿ ನಿಮ್ಮ ಮೊಬೈಲ್ ನಂಬರ್ ಅಪ್ಡೇಟ್ ಮಾಡಿ, ಅವಾಗೆ ನಿಮ್ ಫೋನ್ಗೆ ಎಲ್ಲ notification ಬರುತ್ತೆ. Digilocker ಮತ್ತೆ mParivahan app ಅನ್ನು ಯೂಸ್ ಮಾಡಿ ಯಾವಾಗ ಬೇಕಿದ್ರು ನೀವು ಡಾಕ್ಯುಮೆಂಟ್ಸ್ ಅನ್ನು ತೋರಿಸಬಹುದು. ಟ್ರಕ್ 10ರಿಂದ 15 ವರ್ಷ ಹಳೆಯದಾಗಿದ್ರೆ ಆ ಗಾಡಿಯನ್ನು ಅಪ್ಡೇಟ್ ಮಾಡುವ ಪ್ಲಾನ್ ಮಾಡ್ಕೊಳ್ಳಿ. ಈಗ parivahan.gov.in website ಅಲ್ಲಿ ನಿಮ್ಮ ಡಾಕ್ಯುಮೆಂಟ್ಸ್ ಅನ್ನು ಹೇಗೆ ಚೆಕ್ ಮಾಡೋದನ್ನು ನೋಡೋಣ ಬನ್ನಿ. ಫಸ್ಟ್ ನೀವು ಆ ವೆಬ್ಸೈಟ್ ಅಲ್ಲಿ ಹೋಗಿ ನಿಮ್ಮ ಸ್ಟೇಟ್ ಅನ್ನು ಸರ್ಚ್ ಮಾಡಿ ಸೆಲೆಕ್ಟ್ ಮಾಡ್ಕೊಳ್ಳಿ. ನಿಮ್ಮ ವೆಹಿಕಲ್ ಡೀಟೇಲ್ಸ್ ಅಲ್ಲಿ ಆಪ್ಷನ್ ಕ್ಲಿಕ್ ಮಾಡ್ಕೊಳ್ಳಿ. ನಿಮ್ಮ ವೆಹಿಕಲ್ ನಂಬರ್ ಟೈಪ್ ಮಾಡಿ. FC, insurance, PUC status ಎಲ್ಲ ಇರುತ್ತೆ. ಗವರ್ಮೆಂಟ್ ಇಂದ ತುಂಬಾ ಒಳ್ಳೆಯ ವಿಷಯ ಅಂದ್ರೆ, ಟ್ರಕ್ ಓನರ್ಸ್ ಮತ್ತೆ ಲಾಜಿಸ್ಟಿಕ್ ಕೋಆರ್ಡಿನೇಟರ್ಸ್ಗೆ ಇದು ಒಂದು ಆಡ್ ಆನ್ ರೆಸ್ಪಾನ್ಸಿಬಿಲಿಟಿ. ಸ್ಮಾರ್ಟ್ ಆಗಿರಿ, ಅಪ್ಡೇಟ್ ಆಗಿರಿ. ಅನ್ನೆಸೆಸರಿ ಪೇ ಮಾಡೋದು, ಕ್ಯಾಶ್ ಕಳ್ಕೊಳ್ಳೋದು ಅವಾಯ್ಡ್ ಮಾಡಿ. ಈ ವಿಡಿಯೋ ನಿಮಗೆ ಯೂಸ್ಫುಲ್ ಆಗಿದ್ರೆ ಡ್ರೈವರ್ಸ್ ಮತ್ತೆ ನಿಮ್ಮ ಫ್ರೆಂಡ್ಸ್ಗಳೊಂದಿಗೆ ಶೇರ್ ಮಾಡಿ. ಧನ್ಯವಾದಗಳು.